ಬಂದಿತ್ತೆ.
ಬಂತ?
ಮಮ್ಮಿ, ಅಲ್ಲಿ ಹೋಗ್ಬೇಡ್ರಿ.
ಹ್ಞೂ, ಬರ್ತಾಯ್ತು ಬರ್ತಾಯ್ತು, ಬಂತು ಬಂತು. ಪ್ಯಾಕ್ ಮಾಡ್ತಾ ಇದ್ದೆ. ಈ ಬುಕ್ಕುಗಳು, ಇವು ಬೆಕ್ಕುಗಳು ಕೂ ಚೀರಿದ್ವಲ್ಲ, ಯಾಕೆ ಬೆಕ್ಕು ಚೀರ್ತಾವಲ್ಲ ಅಂತ ಬಂದೆ ನೋಡೋಕ್ಕೆ.
ಹಾಂ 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 ಹಾಂ
ಆವಾಗ ಬೆ ಒಂದನ್ನು ಅಟ್ಯಾಕ್ ಮಾಡೇ ಬಿಡ್ತು.
ನುಂಗ್ಬಿಡ್ತಾ?
ರಪ್ ಅಂತ ಹೊಡೆದು ಸಾಯಿಸ್ತು ಫಸ್ಟು.
ಎಷ್ಟು ಗಂಟೆ ತಗೊಂತ?
ಒಂದು ಗಂಟೆ.
ನಮ್ಮ ಶಿವಮೊಗ್ಗದ ಹೆಸರಾದಂಥ ಉಂಬ್ಳೇಬೈಲು ಹೋಗೋ ರೋಡು, ಲಕ್ಕಿನಕೊಪ್ಪ ಚರ್ಚ್ ಪಕ್ಕದ ಮನೆಯಲ್ಲಿ ಹಾವು ಬಂದಿದೆ ಅಂತೆ, ಬೆಕ್ಕು ನುಂಗಿದೆ ಅಂದರು. ಹಾ, ನಾಗರಾವು ಎಲ್ಲಿದೆ ಹಾವು? ಎಲ್ಲಿದೆ ಹಾವು? ಏನಾಗಿದೆ? ಬೆಕ್ಕಿನ ಮರಿ ನುಂಗಿದೆಯಾ? ಯಾರ ಮನೆ ಇದು?
ಸುರೇಶ್ ಬಾಬು ಅಂತ.
ಹೌದಾ? ಏನಾಗಿದೆ ಮ್ಯಾಟ್ರು?
ಹಾವು ಬಂದಿದೆ.
ಹಾಂ,
ಹಾವು ಬೆಕ್ಕು ತಿಂದಿದೆ, ಒಂದು ಚಿಕ್ಕ ಬೆಕ್ಕಿನ ಮರಿ.
ಅಯ್ಯೋ, ಎಷ್ಟು ಮರಿ ಹಾಕಿತ್ತು?
ಎರಡಿತ್ತು, ಒಂದು ತಿಂದಿದೆ.
ಸ್ನೇಹಿತನ ಶಿವಮೊಗ್ಗ ಪರಿಸ್ಥಿತಿ ಹಿಂಗೆ ತೊಂದರೆ ಆಗಿದೆ, ಅದಕ್ಕೆ ಬಂದಿದ್ದಾರೆ ಮೋಸ್ಟ್ಲಿ.
ಹ್ಮ್.
ಇದು ಯಾರ ಮನೆ ಸರ್? ಮೇಡಮರ ನಿಮ್ದ? ಹೆಸರೇನು? ಅಯ್ಯಯ್ಯೋ, ಹಾಂ, ಏನಾಗಿದೆ ಪರಿಸ್ಥಿತಿ ಈಗ?
ಅದು ಎಲ್ಲಿ ಬೆಕ್ಕು ಮರಿ ಹಾಕಿತ್ತು, ಪುಟಾಣಿ ಮರಿನ ನುಂಗಕ್ ಬಂದಿದೆ ಅದು.
ಓಕೆ ಅಂತ. ಹಾಂ
ನುಂಗದಂಗ ಪೂರ್ತಿ ನೋಡಿದೆ ನಾನು, ನುಂಗಿ ಹೋಗುತ್ತೆ ಅಂತ. ಆ ಜಾಲರಿ ಒಳಗೆ ಹಿಡಿಸ್ಲಿಲ್ಲ ಅದಕ್ಕೆ.
ಹಾಂ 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 ಮರಿ ಎಷ್ಟಿದೆ?
ಆಮೇಲೆ ಅಲ್ಲೋಗಿ ಆ ಟಬ್ಸ್ ಅಂದ್ರೆ ಒಂದು ಇನ್ನೊಂದು ಒಳಗೆ ಸೇಫ್ಟಿ ಮಾಡಿ ಅಲ್ಲಿಗೆ ಹೋಗೋದು ಮೇಕೆ.
ಎಷ್ಟು ನುಂಗ್ತು? ಒಂದೇ. ಇನ್ನೊಂದು ಎಷ್ಟು ಮರಿ ಹಾಕಿತ್ತು? ಎಲ್ಲಿ?
ನೆಗತೈತಲ್ಲ.
ಲೈಟ್ ಲೈಟ್ ಆ ಮೂಲೆಗೆ ಕುತ್ಕೊ ಕುಂಡ್ರಿಸಿ ಕುತ್ಕೊಂಡು.
ಅದೇ ಆ ಮರಿ ಉಳ್ಸಕ್ಕೆ ಈ ಮರಿ ಒದ್ದಾಡ್ತೀವಿ.
ಹಾಂ, ಅದಕ್ಕೆ ಗೊತ್ತಾಗೈತಿ ಈಗ ಒಂದು ಮರಿ ಸತ್ತೋತು ಅಂತ. ಬರ್ದಾ ಬೇರೆ ನುಂಗ್ಲಿದ್ದಿದ್ರೆ ನಾವು ಸೌಂಡ್ ಮಾಡೋ ಹೊಡ್ತಕ್ಕೆ ಸಂದೆ ಹೋಗ್ತಿತ್ತು. ಬೆಕ್ಕು ನುಂಗಿತ್ತು,
ಅದು ಹಿಡಿಲಿಲ್ಲ ಅಂದ್ರೆ ನಾ
ಬಾಯಿ ಹಂಗೆ ಬಿಡ್ತಿತ್ತು ನೋಡಿ.
ಈಗ
ಉಗಿತೈತಾ?
ಹ್ಞೂ ಹ್ಞೂ
ಹ್ಞೂ, ಉಗಿತೈತಿರು. ಬೆಕ್ಕನ್ನ ಉಗಿದ್ರೆ ಅದು ಇದಕ್ಕೆ ಹಾಕಲ್ಲ ಅನ್ಸುತ್ತೆ. ಈಗ ತಲೆ ಕೆಳಗೆ ಮಾಡಿದ್ರಲ್ಲ, ಅದಕ್ಕೆ ಉಗಿತೈತಲ್ಲ ಅದು.
ಅಲ್ಲ, ಗಾಬರಿಗೆ ಹಿಂಗೆ ಮಾಡುತ್ತೆ
ಓ
ಹಿಡ್ದಾಗ.
ಅಯ್ಯಪ್ಪ, ನೋಡ್ರಿ ಪಾಪ.
ಹಿಡ್ಕೊಳ್ಳಿ ಬೇಗ, ಹಿಡ್ಕೊಳ್ಳಿ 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 ಬೇಗ ಅಂತದ್ಯಾ?
ಮತ್ತೆ ಹೋಗ್ಬಿಟ್ಟತ್ತಲ್ಲ.
ಅದು ಗಾಬರಿಗೆ ಯಾವ್ದೇ ನುಂಗಿದ್ರು ಮಾಡತ್ತೆ.
ಹಾಂ
ಅದು ಗಾಬರಿಗೆ.
ಹ್ಞೂ ಅಲ್ಲ, ನಮಗೆಷ್ಟು ಭಯ ಇರುತ್ತೋ ಅವಕ್ಕೂ ಅಷ್ಟೇ ಭಯ ಇರ್ತವೆ, ಅಪಾಯ ಮಾಡ್ತೀವಿ ಅಂತ.
ಹೌದೌದೌದು, ಅದು ಜೀವದ ಭಯಕ್ಕೆ ವಾಮಿಟ್ ಮಾಡುತ್ತೆ. ಅಂತ ಮರಿ ಚೆನ್ನಾಗಿತ್ತಲ್ರಿ.
ಹ್ಞೂ, ಚೆನ್ನಾಗಿತ್ತು. ಇವಾಗ ಓಡಾಡೋದು ಕಲಿ.
ನಿನ್ನೆ ತಾನೇ ಓಡಾಡ್ತಾ ಇರೋದು.
ಅಲ್ಲೇ ಕುತ್ಕೊಳ್ಳಿ ಮೇಡಮ್. ಹೊಟ್ಟೆ ಹೊಟ್ಟೆ ಇರ್ತೇವೆ ಅಲ್ಲ?
ಹ್ಞೂ,
ಅಬ್ಬಬ್ಬ, ನಾಗರವಲ್ಲ
ಹ್ಞೂ
ಹ್ಮ್.
ಎಡೆ ಇತ್ತು ನೋಡಿ, ಹೆಂಗೈತಿ ಅಂತ.
ಜೀವನ.
ಅಯ್ಯೋ, ಇದಕ್ಕೂ ದೊಡ್ಡ ದೊಡ್ಡ ಹಾವುಗಳು ನೋಡು ನೋಡಿ.
ವಿಡಿಯೋ ಮಾಡ್ತೀವಿ.
ನಾವು ಇಲ್ಲೇ ಆ ತೊಟ್ಟಿ ಒಳಗೆ ಹೋಗಿತ್ತು. ತೊಟ್ಟಿ ಒಳಗೆ ನಾನೇ ಹಾರೆ ಹಾಕಿ ಹಿಂಗೆ ಹಿಡ್ಕೊಂಡು ಶಶಿ ನೀರು ತುಂಬ ಇದ್ವಲ್ಲ.
ಹ್ಞೂ,
ನಿಮ್ಮ ಮುಖ ಕಾಣಲ್ಲ.
ಸ್ವಲ್ಪ ಹಿಂದೋಗಿ ಹಿಂದೆ.
ಮರಿ ಹೋಗೀತಾ?
ಹ್ಮ್, ಅಲ್ಲೈತಲ್ಲ.
ಬೇವರ್ಸಿದೆ.
ಬಿಡಮ್ಮ ಪಾಪ, ಹೋಗ್ಲತ್ಲ.
ಹ್ಞೂ, ಸಾಕಿದ್ದು ಬೆಕ್ಕ ಹಾಳು ಮಾಡ್ತಲ್ಲ.
ಏನು ಮಾಡ್ತಾರೆ?
ಓಡಾಡ್ತವೆ ಕಲ್ಲು ಕಲ್ಲಿನ ಒಳಗೆ. ಇನ್ನೊಂಥರ ಒಡ್ಕ ಒಡ್ಕ ಇರ್ತವಲ್ಲ ಅವೇ ಅಂತ ಅವಪ್ಪ, ಅವು ಹಂಗೆ. ಇಲ್ಲಿದ್ದು ಒಂದು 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 ಮೂರ ನಾಲ್ಕು ಹೊಡೆದ್ದಾರೆ.
ಕೊಡಕ್ ಮಾಡಲ್ಲ.
ಒಳಕ್ ಮಂಡ ಅವಂತೂ ಮರಿ ಮಾಡ್ಕೊಂಡಿದ್ವು ಹಿಂದ್ಗಡೆಗೆ ತೆಂಗಿನ ಮರದ ಹತ್ರ ಹಂಚೋಡು ಹಂಚು ಹಚ್ಚಿದ್ವಲ್ಲ ಅವಾಗ. ಎಷ್ಟು ಗಳಿಗೆ ಅಂತ ಇರ್ತ ಐತ ಇರ್ತಿತ್ತಲ್ಲ ಐತಾ.
ಸುಳ್ಳು.
ಹೆಂಗೆ ಮುಸ್ ಮುಸ್ ಅಂತಿತ್ತು ನೋಡು.
ಹ್ಞೂ, ತಿಂದು ತಿಂದು ದಿನ ಹುಲಿ ಆಗ್ಬಿಟ್ಟಿದ್ದಾನೆ ಅಣ್ಣ ಕಲ್ಲು ರಾಶಿ ಒಳಗೆ.
ಶು, ಅಲ್ಲೇ ಇರು, ಸುಮ್ಮನೆ ಇರು.
ಹೋಗ ಹೋಗ ಒಳಗೆ.
ಎಷ್ಟು ಸತಾಯಿಸ್ತಾ ಇರ್ತಲ್ಲ.
ಯಾತ್ರ?
ಅದು ಭಯ ಆಗಿರುತ್ತಲ್ಲ.
ಹ್ಞೂ, ನಿಮಗೆ
ಹ್ಞೂ, ಅಲ್ಲಿ ಇಟ್ಕೊಳ್ರಿ.
ಪೈಪ್ ಐತೆ ಅಲ್ಲಿ. ತಲೆ ಹೋದ್ರೆ ಸಾಕಲ್ಲ, ಹೋಗುತ್ತೆ.
ಇದೇ ಥರ ಆ ಕಡೆ ಹೋದ್ರೆ ಆಗತ್ತೆ, ಬೇಕಿದ್ರೆ ತಿರ್ತಾನೆಲ್ಲ. ಹ್ಞೂ
ಶಬ್ದ ಮಾಡ್ತೈತಿ.
ಆ ಗೇಟ್ ಹತ್ರ ಹೊರಗೆ ಹೋಗಿ ತುಂಬ ಟ್ರೈ ಮಾಡ್ತು.
ಹ್ಞೂ
ಹ್ಞೂ,
ಆ ಬೆಕ್ಕು ನುಂಗಿರೋದ್ರಿಂದ ಆ ಜಾಲರಿ ಹಿಡಿಸ್ಲಿಲ್ಲ ಅದಕ್ಕೆ.
ಆಗಲಿ.
ಅದಕ್ಕೆ ಹಿಡಿತಾರ ಅನ್ನೋದು ಗೊತ್ತಾಗುತ್ತೆ, ಅದಕ್ಕೆ ಮಾಡಿ.
ಅವಾಗ ತಿಂತ.
ನಮ್ಮನೆಯವ್ರು ಅದು ತಿಂದಿತ್ತು, ಅದು ಹೋಗಲ್ಲ ಅಂತ ನಿಮಗೆ ಫೋನ್ ಮಾಡೋಕೆ ಹೇಳಿದ್ದು. ನೋಡಿ ಎಷ್ಟು ಮಾಡ್ತಿತ್ತೆ.
ಹ್ಞೂ, ಹೋಯ್ತು ಫೈನಲಿ.
ಹ್ಞೂ, ಈಗ ಹೋಯ್ತು.
ಹ್ಞೂ, ಇದೇನು ಸೇಫ್ಟಿ ಮಾಡೋದಾ ಏನು?
ಕಾಡಿ.
ಹೌದು, ಫಾರೆಸ್ಟಿಗೆ ಬಿಡ್ತೀನಿ ಈಗ.
ಹ್ಞೂ.
ವೈಲ್ಡ್ ಲೈಫಿಗೆ ತೊಗೊಂಡೋಗಿ ನಮ್ಮ ಆಫೀಸ್ ಇದೆಯಲ್ಲ, ಅವರಿಗೆ ಕೇಳಿ ಬಿಡ್ತೀನಿ ಗಾಡಿ.
ಹಾಂ ಹಾಂ.